Hi everyone, welcome back to Chandrika hair vlogs. ನಾನಿವತ್ತಿನ ಒಂದು ವಿಡಿಯೋದಲ್ಲಿ ಲಾಂಗ್ ಹೇರ್ ಇರೋದನ್ನ ಶಾರ್ಟ್ ಹೇರ್ ಮಾಡಿದ್ದೀನಿ. ಹಾಗೆ ಯಾಕೆ ಶಾರ್ಟ್ ಹೇರ್ ಮಾಡಿದ್ದೀನಿ ಅಂತಂದರೆ ತುಂಬ ಲೆಂತ್ ಜಾಸ್ತಿ ಆಗಿತ್ತು. ಹಾಗೆ ಈಗ ಆಫ್ಟರ್ ಡೆಲಿವರಿ ಆದಮೇಲೆ ಹೇರ್ ಫಾಲು ಕಂಪಲ್ಸರಿ ಎಲ್ರಿಗೂ ಹಾಗೆ ಆಗುತ್ತೆ. ಅದರಲ್ಲಿ ಸ್ವಲ್ಪ ನಾವು ತುಂಬ ಕಂಟ್ರೋಲ್ ಮಾಡಿದ್ದೀನಿ. ಹಾಗೆ ಲೆಂತ್ ಜಾಸ್ತಿ ಆಗಿದ್ದರಿಂದ ಕೇರ್ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು. ಹಾಗೆ ಮಗು ಇಟ್ಕೊಂಡು ಕೇರ್ ಮಾಡೋಕ್ಕೆ ಕಷ್ಟ ಆಗ್ತಿತ್ತು. ಹಾಗೆ ಇನ್ನೂ ಏನಪ್ಪ ಅಂದರೆ ತಲೆ ತುಂಬ ಭಾರ ಆಗ್ತಾಯಿತ್ತು, ಲೆಂತ್ ಜಾಸ್ತಿ ಇರೋದ್ರಿಂದ ಬ್ಯಾಕ್ ತಲೆನೋವು ಬರ್ತಾಯಿತ್ತು. ಸೊ ನೋಡೋಣ ಇವಾಗ. ನೋಡಿ, ಫ್ರಂಟ್ ಶೋಲ್ಡರ್ ಕಟ್ ಇಷ್ಟು ಲೆಂತ್ ಮಾಡಿಸಿದ್ದೀನಿ. ಯಾಕೆ ಇದು ಶೋಲ್ಡರ್ ಕಟ್ ಅಂದರೆ ಸ್ವಲ್ಪ ಅಂದರೆ ಬೊಫೆಲ್ಲ ಹಾಕ್ಕೊಳ್ಳೋಕ್ಕೆ ಮುಂದೆಯಿಂದ ಇದು ಹಾಕ್ಕೊಳ್ಳೋಕ್ಕೆ ಲೆಂತ್ ಜಾಸ್ತಿ ಆಗ್ತಾಯಿತ್ತು. ಸೊ ಸ್ವಲ್ಪ ಸ್ಪೆಷಲಾಗಿರಲಿ ಅಂತ ಹೇಳ್ಬಿಟ್ಟು ಕಟ್ ಮಾಡಿಸಿದ್ದೀನಿ. ಶೋಲ್ಡರ್ ಕಟ್ ಎಷ್ಟು ಲೆಂತ್ ಇದೆಯಪ್ಪ, ಶೋಲ್ಡರ್ ಅದು ಎಷ್ಟು ಲೆಂತ್ ಇದೆ ಅಂದರೆ 23 ಸೆಂಟಿಮೀಟರ್ಸ್ ಇದೆ. ಹಾಗೆ ಲೆಂತು ಇಷ್ಟಿದೆ. ಹಾಗೆ ನಾವು 1 ಮಂತ್ ಚಾಲೆಂಜ್ ತೊಗೊಳೋದ್ರಿಂದ ಇದು ಅಳತೆ ಮಾಡಿಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. 1 ಮಂತಲ್ಲಿ ಎಷ್ಟು ಬೆಳೆಸೋಕ್ಕೆ ಸಾಧ್ಯ, ಹಾಗೆ ಗ್ರೋತ್ ಎಷ್ಟಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ನಿಮ್ಮ ಜೊತೆ ಚಾಲೆಂಜ್ ಮಾಡಿಬಿಟ್ಟು ಈ ನಾನೇನು night routine ಅಥವಾ ಡೇ ರೋಟೀನಲ್ಲಿ ಏನು ಯೂಸ್ ಮಾಡ್ತೀನಿ ಅದನ್ನು ನೀವು ಕೂಡ ಯೂಸ್ ಮಾಡಿ ನನ್ನ ಜೊತೆ ಹೇರ್ನ ಲೆಂತ್ನಿಯಾಗಿ ತಿಕ್ಕಾಗಿ ಬೆಳೆಸ್ಕೊಳ್ಳೋಕ್ಕೆ, ಹೇರ್ ಫಾಲ್ ಆಗದೆ ಇರೋಕ್ಕೆ ಒಂದು ಬೆಸ್ಟ್ ರೆಮಿಡೀಸ್ನ ನಾನು ಕೊಡ್ತಾ ಹೋಗ್ತೀನಿ. ಹಾಗೆ ಫುಲ್ ಲೆಂತ್ ಎಷ್ಟಿದೆ ಅಂತಂದರೆ 27 ಇದೆ ಫುಲ್ ಲೆಂತು. ಸೊ 1 ಮಂತ್ ಆದಮೇಲೆ ಎಷ್ಟು ಲೆಂತ್ ನಿಂಗೆ ಎಷ್ಟಾಗುತ್ತೆ ಇದು ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಹಾಗೆ ನಾನು ನೈಟ್ ರೋಟೀನ್ ಆದರೂ ಕೇರ್ಸ್, ಡೇ ಕೇರ್ಸು ಇದೆಲ್ಲ ಹೇಗೆ ಮಾಡ್ತೀನಿ. ಹಾಗೆ ಫಸ್ಟು ಡೇ ಒಂದು ಹೇರ್ ಕಟ್ ಆದಮೇಲೆ ನೈಟ್ ರೋಟೀನಲ್ಲಿ ಯಾವ ಥರ ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ, ಯೂಸ್ ಮಾಡಾದಮೇಲೆ ಅದ್ರ ಜೊತೆ ಏನೇ ಆ್ಯಡ್ ಮಾಡ್ತೀನಿ, ಹಾಗೆ ಹೇರ್ ಸ್ಟೈಲ್ನ ಯಾವ ಥರ ಬಾಚ್ಕೋತೀನಿ ಅಂತ ಹೇಳ್ಬಿಟ್ಟು ಈ ಒಂದು ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇಷ್ಟು ಸ್ವಲ್ಪ ಶಾರ್ಟ್ ಆಗಿರೋದು ನನಗೂ ಕೂಡ ಬೇಜಾರಿದೆ. ಯಾಕೆ ತುಂಬ ಲೆಂತ್ ಹೇರ್ಸ್ನ ನೋಡಿ ನೋಡಿ ಸ್ವಲ್ಪ ಶಾರ್ಟ್ ಹೇರ್ನ ನೋಡೋಕ್ಕೆ ಸ್ವಲ್ಪ ಕಷ್ಟ ಆಗಿದೆ. ಆದರೂ ಸ್ವಲ್ಪ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇದೆ. ಸ್ವಲ್ಪ ತಲೆನೋವು ಕೂಡ ಕಮ್ಮಿ ಆಗಿದೆ. ಇದರಿಂದ ತಲೆನೋವು ಬರ್ತಾಯಿದೆ ಅಂತ ನನಗೆ ಗೊತ್ತೇ ಆಗಿಲ್ಲ. ಆಫ್ಟರ್ ಒಂದು 15 ಡೇಸಿಂದ ಹೆಡ್ ಫುಲ್ ಪೇಯ್ನ್ ಬರ್ತಾಯಿದೆ, ಬ್ಯಾಕ್ ಹೆಡ್ ಸಿಕ್ಕಾಪಟ್ಟೆ ಪೇಯ್ನ್ ಬರ್ತಾಯಿತ್ತು. ಇವಾಗ ನೈಟಲ್ಲಿ ಹೇರ್ಗೆ ಒಂದು ಎಣ್ಣೆ ಮಸಾಜನ್ನ ಮಾಡ್ಕೋತಾ ಇದ್ದೀನಿ. ಈ ಎಣ್ಣೆನ ಹೇಗೆ ತಯಾರು ಮಾಡ್ಬೋದು, ಹಾಗೆ ಈ ಸಿಂಪಲ್ ಆಗಿರೋ ಎಣ್ಣೆಗೆ ಏನೆಲ್ಲ ಆ್ಯಡ್ ಮಾಡಿದ್ದೀನಿ ಅಂತ ಕಂಪ್ಲೀಟ್ ವೀಡಿಯೋನ ನೋಡಿ. ಆ ವಿಡಿಯೋದಲ್ಲಿ ಯಾವ ಥರ ಹಾಕಿದ್ದೀನಿ, ಇದಕ್ಕೆ ಏನೆಲ್ಲ ಹಾಕ್ಬಿಟ್ಟು ಫಸ್ಟ್ ರೋಟೀನ್ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ. ಫಸ್ಟು ಸ್ಕಾಲ್ಪಿಗೆ ಈ ಥರ ಎಣ್ಣೆನ ಚೆನ್ನಾಗಿ ನೀಟಾಗಿ ಹಾಕ್ಬಿಟ್ಟು ಮಸಾಜ್ ಮಾಡ್ಕೋಬೇಕು. ಅದಾದಮೇಲೆ ನೆಕ್ಸ್ಟು ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ ಎಷ್ಟು ಮಸಾಜ್ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳ್ಬಿಟ್ಟು ನಿಮಗೆ 1 ಮಂತ್ ಕಂಪ್ಲೀಟ್ ರಿಸಲ್ಟ್ ಸಿಗುತ್ತಲ್ವ, ಆವಾಗ ಗೊತ್ತಾಗುತ್ತೆ. ಸ್ಕಾಲ್ಪಿಗೆ ಫಸ್ಟ್ ನಾವು ಕೇರ್ನ ತೊಗೋಬೇಕಾಗುತ್ತೆ. ಆ ಸ್ಕಾಲ್ಪಿಗೆ ಈ ಥರ ಎಣ್ಣೆ ಮಸಾಜನ್ನ ಹಾಕಿ ಮಾಡಿದಾಗ ಆ ಸ್ಕಾಲ್ಪ್ ಏನಾಗುತ್ತೆ ಅಂದರೆ ಒಳ್ಳೆ ರೀಗ್ರೋತ್ ಆಗೋಕ್ಕೆ, ಅಂದರೆ ಬೇಬಿ ಹೇರ್ಸ್ ಆಗಿರ್ಬೋದು ಅಥವಾ ಹೇರ್ ಫಾಲ್ ಆಗಿರ್ಬೋದು, ಡೆಡ್ ಸ್ಕಿನ್ ಆಗಿರುತ್ತೆ, ಆ ಥರ ಇರೋದೆಲ್ಲ ರಿಮೂವ್ ಆಗಿ ಒಳ್ಳೆ ಹೇರ್ ಬರೋಕ್ಕೆ, ತಿಕ್ಕಾಗಿರೋ ಹೇರ್ ಬರೋಕ್ಕೆ, ಲಾಂಗ್ ಆಗಿರೋ ಹೇರ್ ಬರೋಕ್ಕೆ ಒಂದು ಪ್ರಮೋಟ್ ಮಾಡುತ್ತೆ ಅಂತ ಹೇಳ್ಬೋದು. ಫಸ್ಟು ನೀಟಾಗಿ ಸ್ಕಾಲ್ಪಿಗೆ ಎಣ್ಣೆನ ಅಪ್ಲೈ ಮಾಡ್ತಾ ಹೋಗಬೇಕು. ಈ ಎಣ್ಣೆನ ಸಿಂಪಲ್ಲಾಗಿ ಮನೆಯಲ್ಲಿರೋಂಥ ಹೋಮ್ ಮೇಡ್ ಎಣ್ಣೆ ಅಂತ ಹೇಳ್ಬೋದು. ಮನೆಯಲ್ಲಿರೋ ಎಣ್ಣೆನ ಯೂಸ್ ಮಾಡ್ಕೋಬೋದು. ಯಾವ ಎಣ್ಣೆ ಅಂತ ಹೇಳ್ತೀರಾ? ಯಾವ ಎಣ್ಣೆ ಅಂತಂದರೆ ಜಸ್ಟ್ ಏನಿಲ್ಲ, ಕೊಕೊನಟ್ ಆಯಿಲ್. ನಾನು ಯಾವಾಗಲೂ ನಿಮಗೆ ತೋರಿಸೋದು ಕೊಕೊನಟ್ ಆಯಿಲು. ಆಯಿಲ್ ಬಿಟ್ಟರೆ ಬೇರೆ ಆಯಿಲು ತುಂಬ ರೇರು. ಹರಳೆಣ್ಣೆ ಸ್ವಲ್ಪ ಹಾಕ್ತೀನಿ, ಆದರೆ ಅದು ಯಾವಾಗಾದರೂ ರೇರು. ಬಟ್ ನಾನು ಡೇ ರೊಟೀನಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ ಹರಳೆಣ್ಣೆ ಯಾವಾಗ ಯೂಸ್ ಮಾಡ್ತೀನಿ, ಹಾಗೆ ಕೊಕೊನಟ್ ಆಯಿಲ್ನ ಯಾವಾಗ ಯೂಸ್ ಮಾಡ್ತೀನಿ, ಕೊಕೊನಟ್ ಆಯಿಲ್ಗೆ ಏನೆಲ್ಲ ಹಾಕ್ಬಿಟ್ಟು ಯೂಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತೋರಿಸ್ತಾ ಹೋಗ್ತೀನಿ. ಈ ಥರ ಕಂಪ್ಲೀಟಾಗಿ ಸ್ಕಾಲ್ಪಿಗೆ ನಾವು ಮೊದಲು ಎಣ್ಣೆ ಮಸಾಜನ್ನ ಮಾಡ್ತಾ ಹೋಗಬೇಕು. ಎಣ್ಣೆ ಮಸಾಜ್ ಮಾಡ್ತಾ ಮಾಡ್ತಾ ಫೈನಲ್ಲಾಗಿ ನಾವು ಹೇರ್ಸ್ ಹಚ್ತಾ ಹಚ್ತಾ ಸ್ಕಾಲ್ಪಿಗೆ ಎಷ್ಟು ಚೆನ್ನಾಗಿ ಅಂದರೆ ಈ ಥರ ಮಸಾಜ್ ಕೊಟ್ಕೊಂಡು ನಿದ್ದೆ ಕೂಡ ಚೆನ್ನಾಗಿ ಬರುತ್ತೆ. ಆಯಿತು, ಇವಾಗ ಎಣ್ಣೆನ ಯಾವ ಥರ ರೆಡಿ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತಾ ಬರ್ತೀನಿ. ಬನ್ನಿ, ಇವಾಗ ಎಣ್ಣೆನ ಹೇಗೆ ತಯಾರು ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಇದು ಯಾವ ಆಯಿಲ್ ಅಂದರೆ ಕೊಕೊನಟ್ ಆಯಿಲು. ಎಣ್ಣೆನ ಬಾಯ್ಲ್ ಮಾಡೋಕೆ ಇಡ್ತೀನಿ. ಪ್ರತಿ ಸಾರಿನೂ ನಾನು ಎಣ್ಣೆನ ಬಾಯ್ಲ್ ಮಾಡಿಬಿಟ್ಟು ಯೂಸ್ ಮಾಡ್ತೀನಿ. ಇದಕ್ಕೆ ಮೆಂತ್ಯ ಮತ್ತು ಕರಂಜಿ ಅಂದರೆ ಬ್ಲ್ಯಾಕ್ ಜೀರಿಗೆ ಅಂತ ಏನು ಹೇಳ್ತೀವಲ್ಲ, ಅದನ್ನು ಯೂಸ್ ಮಾಡ್ತೀನಿ. ಇದು ಹೇರ್ಗೆ ತುಂಬ ಒಳ್ಳೆ ಒಂದು ಬೆನಿಫಿಟ್ಸ್ನ ಕೊಡುತ್ತೆ. ಆಫ್ಟರ್ haircut ಆದಮೇಲೆ ಫಸ್ಟ್ ರೆಮಿಡಿ ಇದನ್ನೇ ನಾನು ಸ್ಟಾರ್ಟ್ ಮಾಡ್ತೀನಿ. ಅದು ನೈಟ್ ಕೇರಲ್ಲಿ ಈ ಥರ ಎಲ್ಲ ಯೂಸ್ ಮಾಡಿದಾಗ ಹೇರ್ ಫಾಲ್ ಆಗಿರ್ಬೋದು, ಹಾಗೆ ಹೇರ್ ಲೆಂತ್ನಿಂಗ್ ಆಗಿರ್ಬೋದು, ಹಾಗೆ ಸ್ಕಾಲ್ಪಿಗೆ ಒಂದು ಒಳ್ಳೆ ಮಸಾಜ್ಗೆ ಬೆಸ್ಟ್ ಆಯಿಲ್ ಅಂತ ಹೇಳ್ಬೋದು. ನಾವು ತುಂಬ ಏನೋ ಇಂಗ್ರೀಡಿಯೆಂಟ್ನ ತಂದು ಹಾಕಬೇಕು, ತುಂಬ ಖರ್ಚು ಮಾಡಬೇಕು ಅನ್ನೋವಷ್ಟೇನಿಲ್ಲ. ಸೊ ಸಿಂಪಲ್ಲಾಗಿ ಇವೆರಡನ್ನ ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕು. ಇದು ಸ್ವಲ್ಪ ಹಾಕಿರೋದು ಸ್ವಲ್ಪ ಕೆಂಪಾಗೋವರೆಗೂ ಎಣ್ಣೆನ ಬಾಯ್ಲ್ ಮಾಡ್ಕೋಬೇಕು. ಈ ಎಣ್ಣೆ ಬಾಯ್ಲ್ ಮಾಡ್ಕೊಂಡಿದ್ದೀನಿ. ಬಾಯ್ಲ್ ಮಾಡಿಕೊಂಡು ನೀವು ಸ್ಟ್ರೈನರ್ ತಗೊಂಡು ಈ ಥರ ಸಪ್ರೇಟ್ ಮಾಡ್ಕೋಬೋದು, ಇಲ್ವಾ ಅಂದರೆ ಕಾಳು ಇದ್ದ ಹಾಗೆ ಹಾಗೇನೆ ಹಚ್ಕೋಬೋದು. ಇದಕ್ಕೆ ಒಂದು ವಿಟಮಿನ್ ಇ ಕ್ಯಾಪ್ಸುಲ್ನ ಆ್ಯಡ್ ಮಾಡ್ತಿದ್ದೀನಿ. ಈ ಕ್ಯಾಪ್ಸುಲ್ನ ಆ್ಯಡ್ ಮಾಡೋದ್ರಿಂದ ಹೇರ್ ತುಂಬ ನೈಸಾಗಿ ಹಾಗೆ ಸಾಫ್ಟಾಗಿ ಇರುತ್ತೆ ಅಂತ ಹೇಳ್ಬೋದು. ಹಾಗೆ ಸ್ಕಾಲ್ಪ್ ಕೂಡ ತುಂಬ ಒಳ್ಳೆಯದು ಈ ವಿಟಮಿನ್ ಇ ಕ್ಯಾಪ್ಸುಲ್ ಅಂತ ಹೇಳ್ತೀವಲ್ಲ, ಇದು ಸ್ಕಿನ್ಗೆ ಮತ್ತು ಸ್ಕಾಲ್ಪಿಗೆ ತುಂಬ ಒಳ್ಳೆಯದು. ಹೇರ್ ಗ್ರೋತ್ ಆಗೋ ತುಂಬ ಮೋಟಿವ್ ಮಾಡುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಇದ್ರ ಜೊತೆ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಈ ಸಿಂಪಲ್ ಆಯಿಲ್ನ ಒಂದು ನೈಟ್ ರೊಟೀನಾಗಿ ನಾನು ಯೂಸ್ ಮಾಡ್ತಾಯಿದ್ದೀನಿ. ಇದು ಬಿಫೋರ್ ಹೆಡ್ ಬಾತಿಗಿನ್ನ ಮುಂಚೆ ಈ ಆಯಿಲ್ನ ನಾನು ರೆಡಿ ಮಾಡ್ಕೊತೆ.
ಈ ಸಿಂಪಲ್ ಈ ಒಂದು ಆಯಿಲ್ನ ಅಪ್ಲೈ ಮಾಡಿಬಿಟ್ಟು ಆಮೇಲೆ ಹೆಡ್ ಬಾತ್ನ ಮಾಡಬೇಕು. ಅಂದರೆ ಬಿಫೋರ್ ನೈಟ್ ಕೇರ್ ಅಂತ ಹೇಳ್ಬೋದು. ನಾಳೆ ಸ್ನಾನ ಮಾಡ್ತೀವಿ ಅಂತ ಅಂದಾಗ ನೈಟ್ ಫುಲ್ ಇದನ್ನ ಚೆನ್ನಾಗಿ ಎಣ್ಣೆನ ಹಾಕ್ಕೊಂಡು ರೆಸ್ಟ್ ಮಾಡಿ ನೆಕ್ಸ್ಟ್ ಡೇ ಹೆಡ್ ಬಾತ್ನ ಮಾಡೋದ್ರಿಂದ ಹೇರ್ ತುಂಬ ಮಾಯಿಶ್ಚರ್ ಆಗಿರುತ್ತೆ, ಹಾಗೆ ತುಂಬ ತಿಕ್ಕಾಗಿ ತಿನ್ನಾಗಿ ಬೆಳೆಯೋಕ್ಕೆ ಒಂದು ಸಪೋರ್ಟ್ ಮಾಡುತ್ತೆ, ಹಾಗೆ ತುಂಬ ಚೆನ್ನಾಗಿರುತ್ತೆ ಹೇರ್ಸು. ನಿಮಗೆ ಟಚ್ ಮಾಡೋಕ್ಕೆ ಒಂದು ಒಳ್ಳೆ ಗುಡ್ ಫೀಲ್ ಸಿಗುತ್ತೆ ಅಂತ ಹೇಳ್ಬೋದು. ಯಾಕೆಂದರೆ ಅದರಲ್ಲಿ ವಿಟಮಿನ್ ಇ ಕ್ಯಾಪ್ಸುಲ್ ಹಾಕಿರೋದ್ರಿಂದ ಹೇರ್ ತುಂಬ ನೈಸಾಗಿ ಸಾಫ್ಟಾಗಿರುತ್ತೆ. ಹಾಗೆ ಮೆಂತೆ ಹಾಗೆ ಬ್ಲ್ಯಾಕ್ ಜೀರಿಗೆ ಅಂತ ಏನು ಹೇಳಿದೇವಲ್ಲ, ಅದು ಒಂದು ಒಳ್ಳೆ ರಿಸಲ್ಟನ್ನು ಕೊಡುತ್ತೆ ಅಂತ ಹೇಳ್ಬೋದು. ಉದ್ದ ಹೇರ್ ಆಗಬೇಕು ಅಂತಂದರೆ ನೈಟ್ ಕೇರಲ್ಲಿ ಈ ಥರ ಎಣ್ಣೆನ ಹಚ್ಚಿ, ಹಾಗೆ ನೆಕ್ಸ್ಟ್ ಯಾವ ಥರ ಹೇರ್ ಸ್ಟೈಲ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ನಿಮಗೆ ಕಂಪ್ಲೀಟ್ ವೀಡಿಯೋ ನೋಡಿ ಲಾಸ್ಟಲ್ಲಿ ಹೇರ್ ಸ್ಟೈಲ್ ಕೂಡ ಮಾಡ್ತೀನಿ. ಯಾವ ಥರ ಹೇರ್ ಸ್ಟೈಲ್ನ ಮಾಡಿದರೆ ಲೆಂತ್ನಿಯಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಮೇಲೆ ಎತ್ತಿ ಕಟ್ಟಿದರೆ ಹೇರ್ ಫಾಲ್ ಜಾಸ್ತಿ ಆಗುತ್ತೆ, ಮೇಲೆ ಎತ್ತಿ ಕಟ್ಟಬಾರ್ದು. ಹಾಗೆ ಕೂಂಬಿಂಗ್ ಕೂಡ ಮಾಡಬಾರ್ದು. ಮೀನ್ಸ್ ಎಣ್ಣೆ ಹಚ್ಚಿದ ತಕ್ಷಣ ಕೂಂಬಿಂಗ್ ಮಾಡಿದರೆ ಚೆನ್ನಾಗಿರಲ್ಲ. ಎಣ್ಣೆ ಹಚ್ಚಾದಮೇಲೆ ಅದು ಚೆನ್ನಾಗಿ ಮಾಯ್ಶ್ಚರೈಸ್ ಆಗಬೇಕು, ತಲೆಯಲ್ಲಿ ಆಯಿಲ್ ಚೆನ್ನಾಗಿ ಹಿಡಿಬೇಕು, ಅಲ್ಲಿವರೆಗೂ ವೆಯ್ಟ್ ಮಾಡಬೇಕಲ್ವ. ಹಾಗಾಗಿ ನಾವೇನು ಮಾಡಬೇಕು, ಎಣ್ಣೆ ಹಚ್ಬಿಟ್ಟು ಕೂಂಬಿಂಗ್ ಮಾಡಿದ್ರೆ ಹೇರ್ ಫಾಲ್ ಸಿಕ್ಕಾಪಟ್ಟೆ ಆಗುತ್ತೆ. ಹಾಗಾಗಿ ಕೂಂಬಿಂಗ್ ಮಾಡದೆ ಡೈರೆಕ್ಟಾಗಿ ಜಡೆನೇ ಹಾಕ್ಕೋಬೇಕು. ಅದನ್ನು ಯಾವ ಥರ ಹಾಕ್ಕೋಬೇಕು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಮತ್ತು ಏನಪ್ಪ ಅಂದರೆ ಕೆಲವ್ರಿಗೆ ತುಂಬ ಅಂದರೆ ತುಂಬ ಸಿಕ್ಕಿರುತ್ತೆ, ಅಂಥವರು ತುಂಬ ದೊಡ್ಡ ಹಲ್ಲಿನ ಬಾಚಣಿಗೆಯನ್ನು ತೊಗೊಂಡು ಸ್ವಲ್ಪ ನಿಧಾನವಾಗಿ ಮೇಲೆ ಮೇಲೆ ಸಿಕ್ಕನ್ನ ಬಿಡಿಸ್ಕೊಂಡು ಆಮೇಲೆ ಹಾಕೋಬೇಕು. ಆಫ್ಟರ್ ನಾವು ಹೇರ್ ಫಾಲ್ ಆಗಬಾರ್ದು ಅಂದರೆ ಇದು ಒಂದು ಬೆಸ್ಟ್ ಟಿಪ್ಸ್ ಏನಪ್ಪ ಅಂತಂದರೆ, ಹೆಡ್ ಬಾತ್ಗಿನ ಬಿಫೋರ್ ನಾವು ಕೂಂಬಿಂಗ್ ಮಾಡಿಕೊಂಡು ಆಮೇಲೆ ಹೆಡ್ ಬಾತ್ ಮಾಡಿದ್ರೆ ಹೇರ್ ಫಾಲ್ ಆಗೋದು ತುಂಬ ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು. ನೋಡಿ, ಈ ಥರ ಹೇರ್ ಸ್ಟೈಲ್ನ ಹಾಕ್ತಾಯಿದ್ದೀನಿ. ಆದಷ್ಟು ಕೈಯಲ್ಲಿ ನೀಟಾಗಿ ಹೇರ್ನ ಸಿಕ್ಕನ್ನ ಬಿಡಿಸ್ಕೊಂಡು ಈ ಥರ ಮೇಲಿಂದನೇ ಜಡೆ ಹಾಕ್ಕೊತ ಬರಬೇಕು. ಮೇಲಿಂದ ಟೈಟಾಗಿ ಜಡೆ ಹಾಕ್ಕೊಂಡು ನೀಟಾಗಿ ತುದಿವರೆಗೂ ಕೂಡ ಎಣಿಬೇಕು. ಕೊನೆಯಲ್ಲಿ ನಂದು ಲೆಂತ್ನಿಂಗು ಹೇರ್ ಕಟ್ ಆಗಿರೋದ್ರಿಂದ ಪೂರ್ತಿ ಕೊನೆಯವರೆಗೂ ಎಣೆಯೋಕ್ಕೆ ಬರೋಲ್ಲ. ನಿಮ್ಮದು ಹೇರ್ ತುಂಬ ಲೆಂತಾಗಿದೆ ಅಂತ ಅಂದರೆ ತುದಿವರೆಗೂ ಹೆಣ್ಬಿಟ್ಟು ಲಾಸ್ಟ್ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ, ಫೋಲ್ಡ್ ಮಾಡಿಬಿಟ್ಟು ಹಾಕೋದು ಹೇಗೆ ಅಂತ ಹೇಳ್ಬಿಟ್ಟು. ಆ ಫೋಲ್ಡ್ ಮಾಡಿರೋ ಒಂದು ವೀಡಿಯೋ ನೋಡಿ ಗೊತ್ತಾಗುತ್ತೆ. ಆ ಥರ ಫೋಲ್ಡ್ ಮಾಡಿ ಹಾಕೋದ್ರಿಂದ ಹೇರ್ ತುಂಬ ಲೆಂತಾಗಿ ಬೆಳೆಯುತ್ತೆ ಅಂತ ಹೇಳ್ಬೋದು. ಈ ಥರ ಒಂದು ಹೇರ್ ಸ್ಟೈಲ್ನ ಹಾಕ್ಕೊಂಡು ನಾವು ಮಲ್ಕೋದ್ರಿಂದ ಅದು ಹೇರ್ ಲೆಂತ್ನಿಂಗ್ ಆಗುತ್ತೆ. ನಾನು ಯಾವಾಗಲೂ ಕೂಡ ಇದೇ ಮೆಥಡನ್ನ ಯೂಸ್ ಮಾಡೋದು. ನಾವು ಲಾಸ್ಟ್ ನೈಟ್ ಕೇರ್ ಅಂತ ಹೇಳ್ಬಿಟ್ಟು ಒಂದು ವೀಡಿಯೋ ಮಾಡಿದ್ದೀನಿ. ಆ ವಿಡಿಯೋದಲ್ಲೂ ಕೂಡ ಇದೇ ಥರ ಹೇರ್ನ ಹಾಕ್ಬಿಟ್ಟು ಲಾಸ್ಟಲ್ಲಿ ಹೇಗೆ ಫೋಲ್ಡ್ ಮಾಡೋದು ಅಂತ ಹೇಳ್ಬಿಟ್ಟು ಕೂಡ ಹಾಕಿದ್ದೀನಿ. ನೋಡಿ, ನನಗೆ ಕಟ್ಟಾಗಿರೋದ್ರಿಂದ ಹೇರು ಇಷ್ಟಕ್ಕೆ ಬರುತ್ತೆ. ಬಟ್ ಆದರೂ ನಾನು ಕಂಟಿನ್ಯೂ ಮಾಡ್ತೀನಿ. ಎಲ್ಲಿ ನೈಟ್ ಅಲ್ವಾ, ಎಲ್ಲ ಆಚೆ ಹೋಗಲ್ಲ ಅಲ್ವಾ, ಆಚೆ ಬಂದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು. ಅದು ಹೇರ್ಸು ಎಣ್ಣೆ ಹಚ್ಚಿದಾಗ ಆಲ್ಮೋಸ್ಟ್ ಆಲ್ ಈಚೆ ಬರಲ್ಲ, ನೀಟಾಗಿ ಕೂರುತ್ತೆ. ಬಟ್ ಕೊನೆ ತುದಿಯವರೆಗೂ ಹೆಣೆದು ಹಾಕೋಬೇಕು. ನಮಗೇನಪ್ಪ ಅಂದರೆ ಲಾಸ್ಟ್ ಇನ್ನೂ ಈಸಿಯಾಗಿ ಹೇಳ್ಬೇಕಪ್ಪ ಅಂತಂದರೆ, ನಾವು ಏನು ಚಿಕ್ಕವರಿದ್ದಾಗ ಹಾಕೋತಿದ್ವಲ್ಲ, ಲಾಸ್ಟ್ ಕೊನೆವರೆಗೂ ಎಣ್ಬಿಟ್ಟು ಫೋಲ್ಡ್ ಮಾಡಿಬಿಟ್ಟು ಆ ಥರ ಹಾಕ್ಕೊಂಡ್ರೆ ಬೆಸ್ಟ್ ಅಂತ ಹೇಳ್ಬೋದು. I think ಈ ಥರ ಇನ್ನು ಹೀಗೆ ನನ್ನ ಎಲ್ಲ ವೀಡಿಯೋಗಳನ್ನ ನೋಡುವಾಗ ನಿಮ್ಮ ಜೊತೆ ನಾನು 30 ಡೇಸ್ನ ಚಾಲೆಂಜ್ನ ತೊಗೊಂಡು ಹೇರ್ ಲೆಂತ್ನಿಂಗ್ ಎಷ್ಟು ಮಾಡ್ಕೋತೀನಿ, ಹಾಗೆ ನಿಮಗೆ ಎಷ್ಟು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ನೋಡೋಣ. ನನ್ನ ಜೊತೆ ನೀವು ಕೂಡ ಚಾಲೆಂಜ್ ತೊಗೊಳ್ಳಿ. Thank you so much. Bye.